ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಏಳು ಚಕ್ರಗಳಲ್ಲಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ ಹಾಗೆ ವಿಶುದ್ಧಿ ಚಕ್ರವನ್ನ ಯಾವ ರೀತಿಯಾಗಿ ಆಕ್ಟಿವೇಟ್ ಮಾಡ್ಕೋಬಹುದು, ಹಾಗೆ ಆ ಎಲ್ಲ ಚಕ್ರಗಳು ಆಕ್ಟಿವೇಟ್ ಆದಾಗ ಏನೆಲ್ಲ ಅನುಕೂಲಗಳಾಗತ್ತೆ ದೈಹಿಕವಾಗಿ, ಮಾನಸಿಕವಾಗಿ ಹಾಗೆ ಭಾವನಾತ್ಮಕವಾಗಿ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಯನ್ನ ಕಂಡ್ಕೋಬಹುದು, ಹಾಗೆ ಯಾವ ಬೀಜ ಮಂತ್ರವನ್ನ ಹೇಳುವುದರಿಂದ ಆ ಒಂದು ಚಕ್ರ ಆಕ್ಟಿವೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ನಾನು ತಿಳಿಸಿದ್ದೆ. ಹಾಗಾದ್ರೆ ಇವತ್ತು ಆಜ್ಞಾ ಚಕ್ರದ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಒಂದು ಅಧ್ಯಾ ಆಜ್ಞಾ ಚಕ್ರ ನಮ್ಮ ಎರಡು ಹುಬ್ಬುಗಳ ಮಧ್ಯೆ ಈ ಒಂದು ಭಾಗದಲ್ಲಿ ಇರ್ತದ. ಇದನ್ನ ಭ್ರೂ ಮಧ್ಯ ಚಕ್ರ ಅಂತ ಕೂಡ ನಾವು ಕರಿತೇವೆ, ಜ್ಞಾನ ಚಕ್ಷು ಅಂತ ಕೂಡ ಕರಿತೇವೆ, ಜ್ಞಾನ ಚಕ್ರ ಅಂತ ಕರಿತೇವೆ, ಗುರು ಚಕ್ರ ಅಂತ ಕೂಡ ಕರಿತೇವೆ, ಹಾಗೆ ಶಿವನ ಮೂರನೇ ಕಣ್ಣು ಅಂತ ನಾವು ಕರಿತೇವೆ. ಹಾಗಾದ್ರೆ ಈ ಒಂದು ಚಕ್ರ ನಮ್ಮಲ್ಲಿ ಆಕ್ಟಿವೇಟ್ ಆದ್ರೆ ಏನೆಲ್ಲ ಅನುಕೂಲಗಳಾಗತ್ತೆ ನಮಗೆ ದೈಹಿಕವಾಗಿ ಆಗಿರಬಹುದು ಅಥವಾ ಮಾನಸಿಕವಾಗಿ ಆಗಿರಬಹುದು, ಭಾವನಾತ್ಮಕವಾಗಿ ಈ ಒಂದು ಚಕ್ರ ಆಕ್ಟಿವೇಟ್ ಆದಾಗ ಯಾವ ರೀತಿಯಾಗಿ ಪ್ರಭಾವ ಬೀರ್ತದ ಅಂತಂದ್ರೆ, ದೈಹಿಕವಾಗಿ ನಾವು ನೋಡಿದಾಗ ಈ ಒಂದು ಚಕ್ರ ನಮ್ಮ ಎರಡು ಹುಬ್ಬುಗಳ ಮಧ್ಯೆ ಇರುವುದ್ರಿಂದ ಈ ಒಂದು ಭಾಗದಲ್ಲಿ ಅಂದ್ರೆ ಈ ಸುತ್ತಲೂ ಇರುವಂತ ಅಂಗಾಂಗಗಳೇನಿದೆಯಲ್ಲ, ಕಣ್ಣಾಗಿರ್ಬಹುದು, ಕಿವಿಯಾಗಿರ್ಬಹುದು ಅಥವಾ ಮೂಗಾಗಿರ್ಬೋದು, ತಲೆಯ ಭಾಗ, ಮೆದುಳಿನ ಭಾಗ, ಹಾಗೆ ಆ ನಮ್ಮ ಒಂದು ಮೆದುಳಿನಲ್ಲಿರುವಂತಹ ಪಿಟ್ಯುಟರಿ ಗ್ರಂಥಿ ಅಂತ ಏನ್ ಹೇಳ್ತೀವಿ, ಆ ಎಲ್ಲ ಒಂದು ಅಂಗಾಂಗಗಳ ಮೇಲೆ ಏನಾಗ್ತದ, ಪ್ರಭಾವವನ್ನ ಬೀರ್ತದ. ಹಾಗೆ ಬೆನ್ನು ಹುರಿ ಬೆನ್ನು ಹುರಿಯ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರ್ತದ. ಹಾಗಾದ್ರೆ ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ ಈ ರೀತಿ ಒಂದು ನಮ್ಮ ದೇಹದ ಅಂಗಾಂಗಗಳಾಗಿರಬಹುದು, ಅವುಗಳ ಮೇಲೆ ಒಂದು ಪರಿಣಾಮವನ್ನ ಬೀರುವಂತದ್ದು, ಕಣ್ಣುಗಳು ಉರಿಯಾಗುವಂಥದ್ದು, ಕಣ್ಣುಗಳ ಸಮಸ್ಯೆ ಬರುವಂತದ್ದು, ಹಾಗೆ ತಲೆನೋವು ಬರುವಂತದ್ದು, ಮೈಗ್ರೇನ್ ಆಗುವಂತದ್ದು, ಹಾಗೆ ಆ ಮೂಗಿನ ಮೂಗಿನ ಒಂದು ಸಮಸ್ಯೆ ಆಗಿರ್ಬೋದು, ಕಿವಿಯ ಒಂದು ಸಮಸ್ಯೆ ಆಗಿರ್ಬೋದು, ಮೆದುಳಿನಲ್ಲಿ ಸಮಸ್ಯೆಗಳು, ಹೀಗೆ ಬೇರೆ ಬೇರೆ ಈ ಒಂದು ನಮ್ಮ ಒಂದು ತಲೆಯ ಭಾಗದಲ್ಲಿ ಇರುವಂತ ಎಲ್ಲ ಅಂಗಾಂಗಗಳಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಉಂಟಾಗ್ತಾ ಬರ್ತಾವ. ಯಾವಾಗ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ತದೋ ಆಗ ನಮ್ಮಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದ. ಹಾಗೆ ಆ ಒಂದು ಚಕ್ರವನ್ನ ರೇಖಿ ರೇಖಿ ಕೊಡೋದ್ರ ಮೂಲಕ ಆಗಿರ್ಬೋದು, ಜಪ ಮಾಡೋದ್ರ ಮೂಲಕ ಆಗಿರ್ಬೋದು, ಅಥವಾ ಧ್ಯಾನದ ಮೂಲಕ ಕೂಡ ಆಗಿರ್ಬೋದು, ಆ ಒಂದು ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೋಬಹುದು. ಹಾಗಾದ್ರೆ ಮಾನಸಿಕವಾಗಿ ಅಂತ ನಾವು ನೋಡಿದಾಗ ಇಂಬ್ಯಾಲೆನ್ಸ್ ಆದ್ರೆ ಅಥವಾ ಆ ಒಂದು ಚಕ್ರ ಬ್ಲಾಕ್ ಆದಾಗ ನಮ್ಮಲ್ಲಿ ಬುದ್ಧಿಶಕ್ತಿ ಕಡಿಮೆ ಇರ್ತದ, ತಿಳುವಳಿಕೆ, ಹಾಗೆ ನಮ್ಮಲ್ಲಿ ಏಕಾಗ್ರತೆ ಆಗಿರ್ಬೋದು, ನೆನಪಿನ ಶಕ್ತಿ ಆಗಿರ್ಬೋದು, ಗ್ರಹಣ ಶಕ್ತಿ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಇವೆಲ್ಲವೂ ಕಡಿಮೆ ಆಗಿರ್ತವ. ಹಾಗಾದ್ರೆ ಈ ಒಂದು ಆಕ್ಟಿವೇಟ್ ಆದಾಗ ಈ ಚಕ್ರ ನಮ್ಮಲ್ಲಿ ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಹೆಚ್ಚಾಗ್ತಾ ಬರ್ತದ. ಹಾಗೆ ನಮ್ಮಲ್ಲಿ ಅಂತಃಶಕ್ತಿ ಅಂತ ಹೇಳ್ತೀವಿ ನಾವು, ಇಂಟ್ಯೂಷನ್ ಅಂತ ಹೇಳ್ತೀವಿ. ಆ ಮುಂದೆ ಆಗುವುದರ ಬಗ್ಗೆ ಮುಂಚಿತವಾಗಿಯೇ ನಮಗೆ ಅದರ ಬಗ್ಗೆ ಆ ಅರಿವು ಬರ್ತದ. ಅಥವಾ ಆ ಕನಸಿನಲ್ಲಿ ಆ ರೀತಿಯಾಗಿ ಕೆಲವೊಂದು ಆ ಏನು ಚಿಹ್ನೆಗಳ ಮೂಲಕ ಅಥವಾ ಸೂಚನೆಗಳ ಮೂಲಕ ನಮ್ಗೆ ತಿಳಿತಾ ಬರ್ತದ. ಕೆಲವೊಂದು ಅತೀಂದ್ರಿಯ ಶಕ್ತಿಗಳು ಅಂತ ಹೇಳ್ತೀವಿ ನಾವು. ನಮ್ಮ ಒಂದು ಇಂದ್ರಿಯಗಳಿಗೆ ನಿಲುಕದ ಅಥವಾ ಕಣ್ಣಿಗೆ ಕಾಣದೇ ಇರುವಂತ ಎಷ್ಟೋ ಬ್ರಹ್ಮಾಂಡದಲ್ಲಿ ಶಕ್ತಿಗಳಿದೆ. ಆ ಒಂದು ಶಕ್ತಿಗಳಿಗೆ ಅಥವಾ ಏಂಜಲ್ಸ್ ಗಳಂತ ಹೇಳ್ತೀವಿ, ಅಥವಾ ಒಂದು ಬ್ರಹ್ಮಾಂಡದಲ್ಲಿ ಇರುವಂತಹ ಒಂದು ಶಕ್ತಿ ಅಂದಾಗ ಆ ಗುರುಗಳು ಆಗಿರಬಹುದು ಅಥವಾ ಮಾನಸಿಕ ಗುರುಗಳಾಗಿರಬಹುದು ಅಂತ. ಈಗ ರಾಘವೇಂದ್ರ ಸ್ವಾಮಿ ಅಂತ ನಾವ್ ಹೇಳ್ತೀವಿ, ಅಥವಾ ಸಾಯಿಬಾಬಾ ಅಂತ ತಗೊಂಡಾಗ, ಅಥವಾ ದತ್ತಾತ್ರೇಯ ಗುರುಗಳಾಗಿರಬಹುದು, ಅಥವಾ ಇನ್ನಿತರ ನಿಮ್ಮ ಪೂರ್ವಜನ್ಮದ ಗುರುಗಳಿಂದ ನಿಮ್ಗೆ ಮಾರ್ಗದರ್ಶನ ಸಿಗ್ತಾ ಹೋಗ್ಬೋದು, ಅಥವಾ ಇನ್ನಿತರ ಆ ಮನೆ ದೇವರಾಗಿರ್ಬೋದು, ಅಥವಾ ನಮ್ಮ ಇಷ್ಟ ದೇವರಾಗಿರ್ಬೋದು. ಅವುಗಳ ಅವು ಅವರ ಮೂಲಕ ನಮಗೆ ಸಾಕಷ್ಟು ಆಜ್ಞೆಗಳು ಅಂತ ಹೇಳ್ತೀವಿ, ಸಂದೇಶಗಳಂತ ಹೇಳ್ತೀವಿ, ಅವೆಲ್ಲವೂ ನಮ್ಗೆ ತಿಳಿತಾ ಬರ್ತದ. ಹಾಗೆ ನಮ್ಮೆಲ್ಲ ಒಂದು ಸಮಸ್ಯೆಗಳಿಗೆ ಸಹಜವಾದಂತಹ ಮಾರ್ಗ, ಸರಳ ಮಾರ್ಗ ನಮ್ಗೆ ಸಿಗ್ತಾ ಬರ್ತದೆ. ಯಾವಾಗ ಅಂದ್ರೆ ನಮ್ಮ ಆಜ್ಞಾ ಚಕ್ರ ಆಕ್ಟಿವೇಟ್ ಆದಾಗ. ಹಾಗಾದ್ರೆ ಈ ಒಂದು ಆಜ್ಞಾ ಚಕ್ರವನ್ನ ನಾವು ಆಧ್ಯಾತ್ಮಿಕ ಒಂದು ಮಾರ್ಗದಲ್ಲಿ ಅಥವಾ ಆಧ್ಯಾತ್ಮಿಕ ಪ್ರಗತಿಗೆ, ಬೆಳವಣಿಗೆಗೆ ಇದು ತುಂಬಾ ಸಹಾಯಕಾರಿ ಆಗ್ತದೆ. ಈ ಒಂದು ಆಜ್ಞಾ ಚಕ್ರ ಆಕ್ಟಿವೇಟ್ ಆದ ನಂತರ ನಾವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಬಹಳಷ್ಟು ಆ ಮುಂದುವರಿಬಹುದು, ಅಥವಾ ಆ ನಮ್ಗೆ ಸಾಕಷ್ಟು ಮಾರ್ಗದರ್ಶನ ಆ ನೀಡ್ಲಿಕ್ಕಾಗಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಗೆ ಗುರುಗಳ ಪರಿಚಯ ಆಗುವಂತದ್ದು, ಅಥವಾ ನಮ್ಗೆ ಗುರುಗಳ ಮುಖೇನ ಒಂದಿಷ್ಟು ಮಾಹಿತಿ ಆಗಿರ್ಬೋದು ಅಥವಾ ಮಾರ್ಗದರ್ಶನ ಆಗಿರ್ಬೋದು, ಇವೆಲ್ಲವೂ ಸಿಗ್ತಾ ಬರ್ತದ. ಹಾಗೆ ಈ ಒಂದು ಆಜ್ಞಾ ಚಕ್ರವನ್ನ ನಾವು ಶಕ್ತಿ ಮತ್ತೆ ಶಿವ ಮತ್ತು ಶಕ್ತಿಯ ಒಂದು ಸಂಕೇತ ಅಂತಾಗಿ ತಗೊಳ್ತೀವಿ ನಾವು. ಯಾಕಂದ್ರೆ ಕುಂಡಲಿನಿ ಶಕ್ತಿ ಒಂದು ಜಾಗ ಅಂದ್ರೆ ಮೂಲಾಧಾರ ಚಕ್ರದಲ್ಲಿ ಇರುವಂತಹ ಕುಂಡಲಿನಿ ಶಕ್ತಿ ಏನಿದೆಯಲ್ಲ, ಅದು ಜಾಗೃತ ಆದ ನಂತರ ಅದು ಕ್ರಮೇಣ ಮೇಲ್ಮುಖವಾಗಿ ಹರಿತಾ ಬಂದು ಕೊನೆಗೆ ಈ ಒಂದು ಭ್ರೂಮಧ್ಯದಲ್ಲಿ ಏನಾಗ್ತದ, ಆಕ್ಟಿವೇಟ್ ಆದಾಗ ಅಲ್ಲಿ ಶಿವ ಮತ್ತು ಶಕ್ತಿಯ ಒಂದು ಸಮ್ಮಿಲನ ಅಂತ ಹೇಳ್ತೀವಿ ನಾವು. ಅದನ್ನೇ ಶಿವ ಪಾರ್ವತಿ ಅಂತ ಕೂಡ ಹೇಳ್ತೀವಿ. ಶಿವಶಕ್ತಿಯ ಸಮ್ಮಿಲನ ಆದಾಗ ನಾವು ಅದನ್ನೇ ಮುಕ್ತಿ ಅಂತ ಹೇಳ್ತೀವಿ. ಯಾವಾಗ ಶಿವ ಮತ್ತು ಶಕ್ತಿ ಒಂದಾಗ್ತಾರೋ ಆಗ ನಮ್ಮ ಜೀವನದಲ್ಲಿ ಮಹತ್ತರವಾದಂತ ಬದಲಾವಣೆ ಉಂಟಾಗ್ತಾ ಬರ್ತದ. ಅದನ್ನೇ ನಾವು ಮುಕ್ತಿ, ಮೋಕ್ಷಕ್ಕೆ ದಾರಿ ಅಂತ ಕೂಡ ಹೇಳ್ತೀವಿ. ಯಾವಾಗ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ತದೋ ಅವರಲ್ಲಿ ಅದ್ಭುತವಾದಂತಹ ನಮ್ಮ ಈ ಬ್ರಹ್ಮಾಂಡದ ರಹಸ್ಯಗಳನ್ನ ತಿಳಿದುಕೊಳ್ಳುವಂತದ್ದಾಗಿರ್ಬೋದು, ಕಾಲಜ್ಞಾನ ಅಂತ ಹೇಳ್ತೀವಿ, ಹಿಂದೆ ಆಗಿ ಹೋಗಿರೋದು ಅಥವಾ ಈ ವರ್ತಮಾನದಲ್ಲಿ ನಡೆಯುವಂತದ್ದಾಗಿರ್ಬೋದು, ಮುಂದೆ ಭವಿಷ್ಯತ್ನಲ್ಲಿ ನಡೆಯುವಂತಾಗಿರಬಹುದು. ಆ ಎಲ್ಲ ಸೂಚನೆಗಳು ಅಥವಾ ಸಂದೇಶಗಳಾಗಿರ್ಬೋದು, ಅವೆಲ್ಲವನ್ನ ಯೂನಿವರ್ಸ್ ಅವ್ರಿಗೆ ನೀಡ್ತಾ ಬರ್ತದ. ಹಿಂಗಾಗಿ ನೀವು ಸಾಕಷ್ಟು ಗುರುಗಳ ಅಥವಾ ಯೋಗಿಗಳನ್ನಾಗಿರ್ಬೋದು, ಸಂತರನ್ನಾಗಿರ್ಬೋದು, ಅಥವಾ ಬೇರೆ ಬೇರೆ ಈ ಹಿಮಾಲಯದ ಯೋಗಿಗಳಾಗಿರ್ಬೋದು, ಸಾಧುಗಳಾಗಿರ್ಬೋದು, ಅವರನ್ನೆಲ್ಲ ನೀವು ನೋಡ್ಬೋದು. ಅವರು ಕೇವಲ ನಿಮ್ಮನ್ನು ನೋಡಿದ್ರೆ ಸಾಕು, ನಿಮಗೆ ನಿಮ್ಮ ಜೀವನದ ಏನಾಗಿ ಹೋಗಿದೆ ಅದೆಲ್ಲವನ್ನ ಹೇಳುವಂತ ಶಕ್ತಿ ಅವರಲ್ಲಿ ಇರ್ತದ. ಹಾಗೆ ಮುಂದೆ ಏನಾಗುತ್ತೋ ನಿಮ್ ಜೀವನದಲ್ಲಿ ಅಂತ ಅದನ್ನು ಕೂಡ ಹೇಳುವಂತ ಒಂದು ದಿವ್ಯ ಒಂದು ಶಕ್ತಿ ಅವರಲ್ಲಿ ಇರ್ತದ. ಅದು ಆ ಒಂದು ಶಕ್ತಿಯನ್ನ ಅವರು ಧ್ಯಾನ ಸಾಧನೆ ಮಾಡ್ತಾ ಮಾಡ್ತಾ ಅಥವಾ ಪೂರ್ವ ಜನ್ಮದಲ್ಲಿ ಮಾಡಿ ಅರ್ಧಕ್ಕೆ ಬಿಟ್ಟಾಗ ಮತ್ತೆ ಅದನ್ನ ಮುಂದುವರಿಸ್ತಾ ಈ ಜನ್ಮದಲ್ಲಿ ಅವರು ಮುಂದುವರಿಸ್ತಾ ಹೋಗ್ತಾರೆ. ಆಗ ಆ ಒಂದು ಅದ್ಭುತವಾದಂತ ಶಕ್ತಿಯನ್ನ ಅವರು ಪಡಿಲಿಕ್ಕೆ ಕಾರಣ ಅಂದ್ರೆ ಈ ಒಂದು ಆಜ್ಞಾ ಚಕ್ರ ಆಕ್ಟಿವೇಟ್ ಆಗುತ್ತದ. ಹಾಗಾದ್ರೆ ಈ ಒಂದು ಆಜ್ಞಾ ಚಕ್ರವನ್ನ ಇಷ್ಟು ಎಲ್ಲವನ್ನ ಈ ಎಲ್ಲಾ ಶಕ್ತಿಯನ್ನ ಪಡಿಲಿಕ್ಕೆ ಅಥವಾ ಒಂದು ದೈಹಿಕವಾದಂತ ಒಂದು ಆರೋಗ್ಯ ಪಡಿಲಿಕ್ಕೆ, ಮಾನಸಿಕ ಆರೋಗ್ಯ ಪಡಿಲಿಕ್ಕೆ, ಭಾವನಾತ್ಮಕವಾದಂತ ಆರೋಗ್ಯವನ್ನ ಪಡೆಯುವುದ್ರ ಜೊತೆಗೆ ನಾವು ಒಂದು ದೈವಿ ಶಕ್ತಿಗೆ ಕನೆಕ್ಟ್ ಆಗೋ ಕನೆಕ್ಟ್ ಆಗೋದಕ್ಕೆ, ಹಾಗೆ ಒಂದು ಅಂತಃಶಕ್ತಿ ಅಂತ ಏನ್ ಹೇಳ್ತೀವಿ, ಇಂಟ್ಯೂಷನ್ ಅಂತ ಹೇಳ್ತೇವೆ, ಆ ಮುಂದೆ ಆಗುವಂತದ್ದು ಮುಂಚಿತವಾಗಿ ನಮ್ಗೆ ತಿಳಿತಾ ಬರ್ತದ. ಅಂತಹ ಒಂದು ಒಂದು ಶಕ್ತಿಯನ್ನ ಪಡಿಬೇಕಂದ್ರೆ ನಾವು ಈ ಒಂದು ಆಜ್ಞಾ ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೋಬಹುದು. ಹೇಗೆ ಆ ಒಂದು ಶಕ್ತಿಯನ್ನ ಆಕ್ಟಿವೇಟ್ ಮಾಡ್ಕೋಬಹುದು ಅಂತಂದ್ರೆ, ಆ ಒಂದು ಶಕ್ತಿ ಎಲ್ಲರಲ್ಲಿ ಇದೆ. ಈಗ ಏನಪ್ಪಾ ಇದೇ ಜಾತಿ ಧರ್ಮದಂತ ಇಲ್ಲ, ಎಲ್ಲರಲ್ಲೂ ಆ ಮನುಷ್ಯ ಜೀವಿ ಏನಿದಾರಲ್ಲ ಎಲ್ಲರಲ್ಲೂ ಕೂಡ ಆ ಒಂದು ಶಕ್ತಿ ಇದೆ, ಎಲ್ಲರಿಗೂ ಕೂಡ ಎಲ್ಲ ಚಕ್ರಗಳು ಇದೆ. ಆದ್ರೆ ಆ ಒಂದು ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ ಪೂರ್ವ ಜನ್ಮದಲ್ಲಿ ಏನಾದ್ರೂ ಸಾಧನೆ ಮಾಡಿ ನಂತರ ಈ ಒಂದು ಜನ್ಮದಲ್ಲಿ ಸಾಧನೆ ಮಾಡ್ತಾ ಹೋದಾಗ ಏನಾಗ್ತದ, ನಮ್ಮ ಸಾಧನೆ ಹೆಚ್ಚಾಗ್ತಾ ಹೋದಂಗೆ ನಾವು ಆ ಒಂದು ಶಕ್ತಿಯನ್ನ ನಾವು ಪಡಿತಾ ಹೋಗ್ಬೋದು. ಆ ಹಾಗಾದ್ರೆ ಈ ಒಂದು ಶಕ್ತಿಯನ್ನ ಯಾವ ರೀತಿಯಾಗಿ ನಾವು ಪಡಿಬೋದು ಅಂತಂದ್ರೆ, ಪ್ರತಿನಿತ್ಯ ಧ್ಯಾನ ಮಾಡೋದ್ರ ಮೂಲಕ ಅಥವಾ ಇದ್ರ ಈ ಒಂದು ಥರ್ಡ್ I ಅಂತ ಏನ್ ಹೇಳ್ತೀವಿ ನಾವು, ಅಥವಾ ಮೂರನೇ ಕಣ್ಣು ಆಜ್ಞಾ ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೋಬೇಕಂತಂದ್ರೆ ಆ ಒಂದು ಬೇರೆ ಬೇರೆ ರೀತಿಯಾದಂತಹ ಕ್ರಿಸ್ಟಲ್ಗಳು ಸಿಗ್ತಾವ, ಅಥವಾ ಅಮೆಥಿಸ್ಟ್ ಅನ್ನೋ ಒಂದು ಕ್ರಿಸ್ಟಲ್ ಸಿಗುತ್ತೆ. ಆ ಒಂದು ಕ್ರಿಸ್ಟಲ್ ನ ಪೆಂಡೆಂಟ್ ಇರುತ್ತೆ, ಆ ಪೆಂಡೆಂಟ್ ನ ನಾವು ಧರಿಸುವುದರಿಂದ ಆಗಿರ್ಬೋದು, ಅಥವಾ ಅಮೆಥಿಸ್ಟ್ ಬ್ರಾಸ್ಲೆಟ್ ಅಂತ ಸಿಗುತ್ತೆ, ಅದನ್ನ ಧರಿಸುವುದ್ರಿಂದಲೂ ಕೂಡ ಈ ಒಂದು ಚಕ್ರದಲ್ಲಿ ಏನಾದ್ರೂ ಈ ಚಕ್ರ ಇಂಬ್ಯಾಲೆನ್ಸ್ ಆದಾಗ ಅದನ್ನ ಬ್ಯಾಲೆನ್ಸ್ ಮಾಡ್ಕೋಬಹುದು. ಹಾಗೆ ಇದನ್ನ ಆಕ್ಟಿವೇಟ್ ಮಾಡ್ಕೋಬೇಕಂತಂದ್ರೆ ಅದು ಪೂರ್ವಜನ್ಮದ ಪುಣ್ಯ ಕೂಡ ಬೇಕದಕ್ಕೆ. ಆ ಒಂದು ಪೂರ್ವಜನ್ಮದ ಪುಣ್ಯ ಇದ್ದಾಗ ಮಾತ್ರ ಅದು ಆಕ್ಟಿವೇಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಷ್ಟೋ ಜನ್ಮಗಳನ್ನ ಪಡೆದ ನಂತರ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ಈ ಒಂದು ರೇಖಿ ಮಾಡ್ಕೊಂಡೆ ಅಥವಾ ಧ್ಯಾನ ಮಾಡ್ತಾ ಬಂದಿದ್ದೀನಿ, ನಾನು ಐದ್ ತಿಂಗಳಾಯ್ತು ಧ್ಯಾನ ಮಾಡ್ತಾ ಇದ್ದೀನಿ, ಆರ್ ತಿಂಗಳಾಯ್ತು ಧ್ಯಾನ ಮಾಡ್ತಾ ಇದ್ದೀನಿ, ನನ್ಗೇನೋ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ತಾ ಆಗ್ತಾ ಇಲ್ಲ, ಅಥವಾ ನನ್ಗೇನೋ ಇಂಟ್ಯೂಷನ್ ಬರ್ತಾ ಇಲ್ಲ, ನಂಗೇನೋ ಕಾಣಿಸ್ತಾ ಇಲ್ಲ, ಯಾವ ಯಾವ ಶಕ್ತಿ ಕೂಡ ಕಾಣಿಸ್ತಾ ಇಲ್ಲ ಅಂದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಈ ಒಂದು ಶಕ್ತಿಯನ್ನ ನಾವು ಪಡ್ಕೋಬೇಕು ಅಂತಂದ್ರೆ ಪೂರ್ವ ಜನ್ಮದ ಒಂದು ಪುಣ್ಯ ಬೇಕು. ಪೂರ್ವ ಜನ್ಮದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿದ್ರೆ ಅಥವಾ ಆ ಹಿಂದೆ ನಮ್ಮ ಗುರುಗಳ ಮುಖೇನ ನಮ್ಗೇನಾದ್ರೂ ದೀಕ್ಷೆ ಆಗಿದ್ರೆ ಕೂಡ ನಮ್ಗೇನಾಗ್ತದ, ಈ ಜನ್ಮದಲ್ಲಿ ಸಹ ಸರಳವಾಗಿ ನಾವು ಧ್ಯಾನದಲ್ಲಿ ಆ ಮಗ್ನರಾದಾಗ ಅಥವಾ ಧ್ಯಾನಸ್ಥರಾಗಿ ಕೆಲವೊಂದು ಸಾಧನೆ ಮಾಡ್ತಾ ಮಾಡ್ತಾ ಬಂದಾಗ ಏನಾಗ್ತದ, ಆ ಒಂದು ಚಕ್ರವನ್ನ ಆಕ್ಟಿವೇಟ್ ಮಾಡ್ಬೋದು. ಆದ್ರೆ ಅದರಲ್ಲಿ ಇರುವಂತ ಏನಾದ್ರೂ ನೆಗೆಟಿವಿಟಿ ಅಥವಾ ಇಂಬ್ಯಾಲೆನ್ಸ್ ಆದಾಗ ಅದನ್ನ ಈ ಒಂದು ಬ್ರಾಸ್ಲೆಟ್ ಅಥವಾ ಆ ಪೆಂಡೆಂಟ್ ಏನಿದೆ, ಅಮೆಥಿಸ್ಟ್ ಪೆಂಡೆಂಟ್ ಏನಿದೆ ಅದನ್ನ ಯೂಸ್ ಮಾಡಿದಾಗ ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸದಲ್ಲಿ ಆ ಪ್ರಗತಿಯನ್ನ ಕಾಣ್ಲಿಕ್ಕಾಗಿರ್ಬೋದು, ಶ್ರದ್ಧೆ ಭಕ್ತಿ ಭಾವ ಹೆಚ್ಚಾಗ್ತಾ ಬರ್ತದೆ ಇದನ್ನ ನಾವು ಈ ಒಂದು ಬ್ಯಾಲೆನ್ಸ್ ಆದಾಗ, ಈ ಒಂದು ಚಕ್ರ ಬ್ಯಾಲೆನ್ಸ್ ಆದಾಗ. ಹಿಂಗಾಗಿ ನಾವು ಪ್ರತಿನಿತ್ಯ ರೇಖಿ ಕೊಡುವುದರಿಂದ ನಾವು ದೈಹಿಕವಾದಂತ ಒಂದು ಆರೋಗ್ಯವನ್ನ ನಾವು ಪಡಿಬೋದು, ಮಾನಸಿಕ ಆರೋಗ್ಯವನ್ನ ನಾವು ಪಡಿಬೋದು. ಹಾಗೆ ಪ್ರತಿನಿತ್ಯ ರೇಖಿ ಕೊಡೋದ್ರ ಜೊತೆಗೆ ನೀವು ಆಳವಾದಂತಹ ಧ್ಯಾನದ ಅನುಭವಗಳನ್ನ ಪಡಿಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಧ್ಯಾನದ ಆಳವಾದಂತಹ ಸ್ಥಿತಿಗೆ ಹೋದಾಗ ನೀವು ಅಲ್ಲಿ ನಿಮ್ಮ ಪೂರ್ವಜನ್ಮದ ಪುಣ್ಯ ಇದ್ದಾಗ ಮಾತ್ರ ನಿಮಗೆ ಅತೀಂದ್ರಿಯ ಶಕ್ತಿಗಳಿಗೆ ಕನೆಕ್ಟ್ ಆಗ್ಲಿಕ್ಕೆ ಈ ಒಂದು ಯೂನಿವರ್ಸ್ ನಿಮ್ಗೆ ಸಪೋರ್ಟ್ ಮಾಡ್ತಾ ಬರ್ತದ. ಆ ಒಂದು ಆ ಏನೋ ಭಾವನೆ ಅಥವಾ ನಾನು ಈ ಇದ್ರಲ್ಲಿ ಸಾಧನೆಯನ್ನ ಮಾಡ್ಬೇಕು ಅಂತ ಇದ್ರೆ ಮಾತ್ರ ಆ ಒಂದು ಅತೀಂದ್ರಿಯ ಶಕ್ತಿಗೆ ಕನೆಕ್ಟ್ ಆಗ್ಲಿಕ್ಕೆ ಯೂನಿವರ್ಸ್ ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾ ಬರ್ತದ. ಹೀಗೆ ನೀವು ಪ್ರತಿನಿತ್ಯ ರೇಖಿ ಮಾಡ್ತಾ ಬಂದ್ರೆ, ಹಾಗೆ ಧ್ಯಾನ ಮಾಡ್ತಾ ಬಂದ್ರೆ, ಕೆಲವೊಂದು ಆ ಕ್ರಿಸ್ಟಲ್ ಗಳನ್ನ ಉಪಯೋಗ ಮಾಡ್ತಾ ಬಂದಲ್ಲಿ, ಹಾಗೆ ಆ ಬೀಜ ಮಂತ್ರ ಅಂದಾಗ ಓಂ ಎನ್ನುವ ಬೀಜ ಮಂತ್ರ ಎಲ್ಲರಿಗೂ ಗೊತ್ತಿರೋದೇ ಓಂಕಾರ. ಅದನ್ನ ಪ್ರತಿನಿತ್ಯ ಜಪ ಮಾಡುವುದರಿಂದ ನಿಮ್ಮಲ್ಲಿ ಈ ಒಂದು ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಬರ್ತದೆ. ಹಾಗೆ ಶಿವಶಕ್ತಿಯ ಒಂದು ಶಿವ ಮತ್ತು ಶಕ್ತಿಯ ಒಂದು ಸಮ್ಮಿಲನದಿಂದ ನಾವು ಮುಕ್ತಿ ಹಾಗೆ ಮೋಕ್ಷಕ್ಕೆ ಇದೇ ಒಂದು ಹೆಬ್ಬಾಗಿಲು ಅಂತ ಹೇಳ್ಬೋದು. ಇದ ಈ ಒಂದು ಬಾಗಿಲು ತೆರೆದ ಹಾಗೆ ನಾವು ಮುಂದೆ ಮೋಕ್ಷಕ್ಕೆ ಹೋಗ್ಲಿಕ್ಕೆ ನಮ್ಗೆ ಸಹಾಯಕಾರಿ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.